ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಂ ಗಣಪತಯೇ ನಮಃ. ಓಂ ವಾಗ್ದೇವ್ಯೇ ನಮಃ. ಓಂ ವಾಸವಿ ಕನ್ಯಕಾ ಪರಮೇಶ್ವರದೇವ್ಯೇ ನಮಃ. ಓಂ ಕಾರ್ತಿಕ ದಾಮೋದರ ಸ್ವಾಮಿತಾಭ್ಯೋ ನಮಃ. ಕಾರ್ತಿಕ ಮಾಸ ಪುರಾಣದ ಇಪ್ಪತ್ತೊಂಬತ್ತನೇ ಅಧ್ಯಾಯವು. ಸೂತ ಪುರಾಣಿಕರು ಮಾತನ್ನು ಕೇಳಿದ ಋಷಿಗಳು, ಹೇ ಮಹರ್ಷಿ, ಅರಳಿ ಮರವು ಏಕೆ ಅಸ್ಪೃಶ್ಯವಾಗಿದೆ? ಆದರೂ ಶನಿವಾರ ಮಾತ್ರ ಈ ವೃಕ್ಷಕ್ಕೆ ಪೂಜೆ ಏಕೆ ಎಂದು ಪ್ರಶ್ನಿಸಿದರು. ಸೂತರು ಇದಕ್ಕೆ ಉತ್ತರ ನೀಡಿದರು. ಸಮುದ್ರ ಮಂಥನದ ಕಾಲದಲ್ಲಿ ದೊರಕಿದ ಅನೇಕ ಅನರ್ಘ್ಯ ವಸ್ತುಗಳು ಲಕ್ಷ್ಮೀ ಕೌಸ್ತುಭಗಳನ್ನು ಶ್ರೀಹರಿಗೆ ಅರ್ಪಿಸಲಾಯಿತು. ಉಳಿದ ಸಂಪತ್ತುಗಳನ್ನೆಲ್ಲ ದೇವತೆಗಳು ಹಂಚಿಕೊಂಡರು. ಶ್ರೀಹರಿಯು ಲಕ್ಷ್ಮಿಯನ್ನು ವಿವಾಹವಾದರು. ಆಗ ಲಕ್ಷ್ಮಿಯು, ಸ್ವಾಮಿ, ನನಗಿಂತ ಹಿರಿಯವಳಾದ ನಮ್ಮ ಅಕ್ಕ ಜ್ಯೇಷ್ಠಾದೇವಿ ಇದ್ದಾಳೆ. ಆಕೆಗೆ ವಿವಾಹವಾಗಬೇಕು. ಕಿರಿಯಳಾದ ನನಗೆ ವಿವಾಹವಾಯಿತು. ಆದುದರಿಂದ ಅವಳು ಮದುವೆಯಾಗಬೇಕು ಎಂದಳು. ಆಗ ಶ್ರೀಮನ್ನಾರಾಯಣನು ಉದ್ದಾಲಕನೆಂಬ ಋಷಿಗೆ ಜ್ಯೇಷ್ಠಾದೇವಿಯನ್ನು ಒಪ್ಪಿಸಿದರು. ಸೂತ ಸ್ಥೂಲಕಾಯಳು, ಕೆಂಪು ಕಣ್ಣುಳ್ಳವಳು, ಒರಟಳು ಆದ ಆಕೆಯನ್ನು ಮುನಿಯು ತನ್ನ ಆಶ್ರಮಕ್ಕೆ ಕರೆದೊಯ್ದನು. ಉದ್ದಾಲಕ ಮುನಿಯ ಆಶ್ರಮವು ಜ್ಯೇಷ್ಠಾದೇವಿಗೆ ಸರಿಕಾಣಲಿಲ್ಲ. ಸತತವಾಗಿ ಹೋಮದ ಹೊಗೆ, ವೇದಘೋಷಗಳು ನೋಡಿ, ಹೇ ಮುನಿ, ಹೋಮ, ಅತಿಥಿ ಸತ್ಕಾರ, ವೇದಾಧ್ಯಯನಗಳಿರುವ ಸ್ಥಳಗಳಲ್ಲಿ ನಾನೆಂದಿಗೂ ಇರಲಾರೆ. ಅನ್ಯೋನ್ಯರಾದ ದಂಪತಿಗಳು, ಪಿತೃಕಾರ್ಯ ನಡೆಯುವ ಸ್ಥಳ, ಧರ್ಮನಿರತರಿರುವ ಜಾಗ, ಗುರುಪೂಜೆಯಾಗುವ ಸ್ಥಳ, ಇಲ್ಲಿ ನಾನು ಎಂದಿಗೂ ಇರಲಾರೆ ಎಂದಳು. ಎಲ್ಲ ಹಗಲು ರಾತ್ರಿ ಪತಿಪತ್ನಿಯರು ಕಲಹಪ್ರಿಯರು, ಜಗಳವಾಡುವರೋ, ಎಲ್ಲ ಅತಿಥಿಗಳು ನಿರಾಶರಾಗುವರೋ, ಎಲ್ಲಿ ವೃದ್ಧರು, ಮಿತ್ರರು, ಸಜ್ಜನರಿಗೆ ಅವಮಾನವಾಗುವುದೋ, ಎಲ್ಲಿ ಸದಾ ಬೈಗುಳವಿರುವುದೋ, ಅಶ್ಲೀಲ ಶಬ್ದಗಳಿರುವುದೋ, ದುರಾಚಾರ, ಪರದ್ರವ್ಯಹರಣ, ಪರಸ್ತ್ರೀಹರಣಗಳು ನಡೆಯುತ್ತವೆಯೋ, ಅಲ್ಲಿ ಬ್ರಹ್ಮಹತ್ಯಾದಿ ಮಹಾಪಾತಕಗಳು ನಡೆಯುತ್ತವೆಯೋ ಅದು ನನಗೆ ಪ್ರಿಯವಾದ ಸ್ಥಳ ಎಂದಳು. ಆಕೆಯ ಮಾತನ್ನು ಕೇಳಿದ ಉದ್ದಾಲಕನು ಸ್ವಲ್ಪ ನೊಂದವನಾಗಿ, ನಿನಗೆ ಇಷ್ಟವಾದ ಸ್ಥಳವನ್ನು ಹುಡುಕುತ್ತೇನೆ, ಅಲ್ಲಿಯವರೆಗೂ ಈ ಅರಳಿ ಮರದಲ್ಲಿರು ಎಂದು ಹೇಳಿ ಹೊರಟರು. ಪತಿಯ ಆಜ್ಞೆಯಂತೆ ಜ್ಯೇಷ್ಠಾದೇವಿಯು ಅಲ್ಲಿಯೇ ನಿಂತಳು. ಎಷ್ಟು ದಿನವಾದರೂ ಪತಿಯು ಹಿಂದೆ ಬರದೆ ಇದ್ದುದರಿಂದ ಆಕೆ ರೋದಿಸಿದಳು. ಆಕೆಯ ದುಃಖವನ್ನರಿತ ಲಕ್ಷ್ಮೀನಾರಾಯಣನು ಅಲ್ಲಿಗೆ ಬಂದರು. ಶ್ರೀಹರಿಯು, ಜ್ಯೇಷ್ಠ ಜ್ಯೇಷ್ಠ, ಈ ಮರದಲ್ಲಿ ನನ್ನ ಸಾನ್ನಿಧ್ಯವಿರುತ್ತದೆ. ಆದುದರಿಂದ ನೀನು ಈ ವೃಕ್ಷದ ಮೂಲದಲ್ಲಿ ನೆಲೆಸು. ನನ್ನನ್ನು ಪ್ರತಿವರ್ಷವೂ ಯಾರು ಪೂಜಿಸುತ್ತಾರೆಯೋ ಅವರಿಗೆ ಲಕ್ಷ್ಮಿಯು ಒಲಿಯುತ್ತಾಳೆ ಎಂದನು. ಹೀ ಹೀಗೆ ಶನಿವಾರ ಅರಳಿ ವೃಕ್ಷವನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸಿದರೆ ಲಕ್ಷ್ಮೀ ಕೃಪಾಕಟಾಕ್ಷವಾಗುತ್ತದೆ ಎಂಬುದು ಭಗವಂತನ ಮಾತು. ಇದನ್ನು ಋಷಿಗಳಿಗೆ ಹೇಳಿದ ಸೂತರು, ಹೇ ಮಾ ಹೇ ಋಷಿಗಳೇ, ಶ್ರೀಕೃಷ್ಣ ಪರಮಾತ್ಮನು ಸತ್ಯಭಾಮೆಗೆ ತಿಳಿಸಿದಂತೆಯೇ, ನಾರದ ಮಹರ್ಷಿಗಳು ಪೃಥುಚಕ್ರವರ್ತಿಗೆ ಹೇಳಿದಂತೆಯೇ ಈ ಕಾರ್ತಿಕ ಮಾಸ ಮಹಿಮೆಯನ್ನು ನಾನು ನಿಮಗೆ ಸಾಧ್ಯವಾದ ಹಾಗೆ ನಿರೂಪಿಸಿರುವೆ. ಇದನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಆಲಿಸುವರೋ ಅವರು ಸಕಲ ಪಾಪಗಳು ಕಳೆದುಕೊಂಡು ಶ್ರೀಹರಿಯು ಸಾನ್ನಿಧ್ಯವನ್ನೇ ಹೊಂದುವರು ಎಂದು ಹೇಳಿದರೆಂಬಲ್ಲಿಗೆ ಕಾರ್ತಿಕ ಮಾಸ ಮಹಿಮೆ ಇಪ್ಪತ್ತೊಂಬತ್ತನೇ ಅಧ್ಯಾಯವು ಸಂಪೂರ್ಣವಾಯಿತು. ಹರಿ ಓಂ. ಇದೇ ಥರ ಕಥೆಗಳನ್ನು ಕೇಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ.